ಅದೇನಮ್ಮ ಬಾಕ್ಸ್ನ ಕೈಯಾಗ ಹೇಳ್ಕೊಂಡಿದ್ಯಾ? ಏನು ಕೊಟ್ಟಿರ್ತಾರೆ? ಬಂಗಾರ ಗಿಂಗಾರ ಕೊಟ್ಟಿರ್ತಾರೇನು? ಅಯ್ಯೋ ಅಂತದ್ದಿಲ್ಲ ನಡಿ, ನಾವು ಅಲ್ಲಿ ದುಡ್ಡು ದುಡ್ಡು ಕೊಟ್ಟಿರ್ತಾರೆ. ಹ್ಞೂ, ಏನು ಒಂದು ಲಕ್ಷ ಕೊಟ್ಟಿರ್ತಾರಾ? ಯಾಕೆ ಇಪ್ಪತ್ತು ಲಕ್ಷ ಕೊಟ್ಟಿರ್ತಾರೆ ನೋಡು. ಹ್ಞೂ, ಬಸ್ಸಾಗ ಹೋಗೋಣಮ್ಮ ಅಂತಂದರೆ ಹಿಂಗೆ ತೋಟಗಳ ನುಗ್ಗಿ ಹೋಗ್ತಾ ಇದೆಯಾ? ಬಸ್ ಚಾರ್ಜ್ ಒಂದಷ್ಟು ದುಡ್ಡು. ಹ್ಞೂ, ಬಾ ಹೋಗೋಣ ಮಾತಾಡ್ಕೊಂಡು.
ಬಂಗಾರಮ್ಮ, ಬಂಗಾರಮ್ಮ, ಬಂಗಾರಮ್ಮ.
ಇವನ್ಯಾಕ ನಮ್ಮಿಂದ ಬಿದ್ದವನೆ?
ಅಮ್ಮಮ್ಮ, ಓ ಸುಸ್ತಾಗೋಯ್ತಮ್ಮ, ಓಡಿ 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 ಬರಬಕ್ಕೆ.
ಓ, ಓಡ್ ಬರೋಂಥದ್ದು ಏನೋಪ್ಪ? ಹ್ಞೂ, ಏನೋ ಬಂದಿದ್ಯೋ ಸಮಾಚಾರ?
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ.
ಏ, ಬಂದಿದ್ದ ಕತೆ ಏನು ಹೇಳ್ಬಿಟ್ಟು ಹೋಗ. ನಮ್ಮ ಪಯಣ ಎಲ್ಲಿಗಂತ ನಮ್ಗೆ ತಿಳಿದು. ಹ್ಞೂ, ನೀನೇನು ಪುರಾಣ ಹೇಳ್ಬೇಕಾಗಿಲ್ಲ. ಏನು ಬಂದಿದ್ದೇಳೋ?
ಬಂಗಾರಮ್ಮ, ಬಂಗಾರಮ್ಮ.
ಬೊಗಳ್ತೀಯ ಇಲ್ಲ?
ಅರ್ಶಿನ ಕೊಂಬು ತಂದಿದ್ದೀನಿ ಬಂಗಾರಮ್ಮ. ಹ್ಞೂ, ನಿನ್ನ ಮಗಳು ಮದುವೆ ಮಾಡ್ಕೊಂತೀನಿ ನಾನು.
ಅಯ್ಯೋ, ನಿನ್ನ ಮಕ್ ಮುಚ್ಚೋಗ, ನೀನು ಬೈಕ್ ಮುನ್ನಾಕ ಹೋಗಲೇ ತಿರ್ಬೋಕನೆ. ಹ್ಞೂ, ನೀನು ಕಟ್ಕೊಂಡು ನಾನೇನು ಬಾಯ್ ಬರ್ಕೊಂಡ ಕೂತ್ಕೊಳ್ಳಿ ಮೂರ್ತಾರಕ ಹೋಗಲೇ ಈಗ ಹೋಗ.
ಬಂಗಾರಮ್ಮ ನೋಡು, ಮುಂಚೆ ಮಾಡುವ.
ಅಯ್ಯ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ ದೇವ್ರೇ ಅಂತ ನಾವು ಹೋಗಿದ್ದ ಕೆಲಸ ಆಗಿಲ್ಲಲ್ಲಪ್ಪ ಅಂತ ಉಸೂರಂತ ಬರ್ತಾ ಇದ್ರೆ, ಹಾಂ ಇಲ್ಲಿ ಬಂದು ನಮ್ಮ ಪ್ರಾಣ ತಿಂತೈತಿಯ ನೀನು? ಒಪ್ಸಿದ ಕೆಲಸ ನಾ ಇವಾಗ ಮಾಡ್ತೀರಾ?
ಇವಾಗ ಐದು ಸಾವಿರ ಕೊಡ್ತೀನಿ ಅಂದೆ, ಐದು ಸಾವಿರನೂ ಕೊಡಿಲ್ಲ. ಹೋಗಂಡ್ಲೆ ಬಿಡು, ಐದು ಸಾವಿರ ಹೋದ್ರೆ ಹೋಗಂಡ್ಲೆ. ಹಾಂ, ನಿನ್ನ ಮಗಳು ನಾನು ಮದುವೆ ಆಗ್ತೀನಮ್ಮ, ಮದುವೆ ಆಗ್ತೀನಿ.
ನೋಡ, ಬಾಯ್ ಮುಚ್ಕೊಂಡು ಇಲ್ಲಿಂದ ಹೊರಟು ಬಿಡು.
ನಿನ್ನ ಮಗಳು ಮದುವೆ ಆಗೋ ಗಂಟ ನಾನು ಹೋಗಲ್ಲ. ಹ್ಞೂ.
ಆ ಚಿನ್ಕೊಂಬೆತ್ಕೊಂಡು ನಮ್ಮಿಂದ ಬಿದ್ದಿದ್ಯಾ? ಅಯ್ಯ ನಡಿಯ ಬಿಡಿನ.
ಮಾವು ಬಂಗಾರಮ್ಮ, ನಿಂತ್ಕಮ್ಮ ನಿಂತ್ಕಮ್ಮ.
ಓಡು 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 ಓಡು.
ಮಾವ್ ಎತ್ತಾದ್ರೂ ಬಿಡಲ್ಲ ನಾನು ಇವತ್ತು ನಿಮ್ಮನ್ನ. ಮಾವ್ ನಿಂತ್ಕೊ, ಮಾವ್ ಮಾವ್ ನಿಂತ್ಕಮ್ಮ ಮಾವ್.
ಅಯ್ಯೋ ಹೋಗ ನೀನು ಬಾಯ್ಕ್ ಮುನ್ನಾಕ.
ಚೆಲುವೆ ಒಂದು ಕೇಳ್ತೀನಿ, ಇಲ್ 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 ಇಲ್ಲ ಅಂದ್ರೆ ಕೊಡ್ತೀಯಾ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ.
ಇವನ್ಗೆ ಮನ್ಸೊಂದು ಕೇಡು, ಒಂದು ಹೃದಯ ಒಂದು ಕೇಡು. ಇವನು ಅಟ್ಟು ಹೋಗ. ಬರೆ ಬರೆ ಬರೆ.
ನೀವೆಲ್ಲಕ್ಕೋದ್ರೂ ನಾನು ಬಿಡಲ್ಲ. ನಡೀರಿ ನಡೀರಿ, ಅದೆಲ್ಕೋತೀರ ಹೋಗ್ರಿ.
ಓಡೆ ಓಡೆ ಬರ್ತಾವನು ಓಡೆ. ಅಮ್ಮ ಬರ್ತಾವ ನಮಗೆ ಏನಮ್ಮ ಮಾಡೋದು? ಏಯ್, ನಿಮ್ಮ ಮರದಾಗ ರಸ ಕೂತ್ಕೊಂಬಿಡೋಣ. ಹ್ಞೂ ಅಮ್ಮ ಬಂದ್ಬಿಟ್ಟು ಬಂದ್ಬಿಟ್ಟು ಮನೆಗೆ ಮರ ಇಕ್ಕಕ್ಕೆ ಬರಲ್ಲಮ್ಮ. ಇವಾಗ ಏನು ಮಾಡಿದ್ರು ಅವ್ನು ನಮ್ಮನ್ನು ಬಿಡಲ್ಲ. ಇವಾಗ ಮರದಾಗ ಕೂತ್ಕೊಳಬೇಕು.
ಬಂಗಾರಮ್ಮ ಬಂಗಾರಮ್ಮ, ಅಯ್ಯ ಹಿಂಗೆ ಬಂದ್ರಲ್ಲ, ಅದೇ ತೊಳ್ಬಿಟ್ರು. ಅಯ್ಯ ಎಸ್ಕೆ ಎತ್ತೊಳ್ಬಿಟ್ರು ಇಬ್ರು.
ಅಸ್ ಅಮ್ಮ, ನೀನು ಬೈಕ ಮೊನ್ನಾಕೆ ಇವಾಗ ಯಾಕೆ ಚಿಂತ ಇದೆಯಾ ಇಲ್ಲಿ? ಇವಾಗ ಬಂದ್ಬಿಡ್ತೆ.
ಹ್ಞೂ, ನನ್ನ ಇವಾಗ ತಪ್ಸ್ಕೊಂಬಿಟ್ರಲ್ಲ. ಎಲ್ಲೋದ್ರು ಇವರು? ಅವ್ರ ಮನೆ ಬೇರೆ ನೋಡಿಲ್ಲ. ಹಾಂ, ನಾವು ಅಣ್ಣ ಅಣ್ಣ ನಾವು.
ಯಾಕಪ್ಪ?
ಅಣ್ಣ ಬಾಣ ಇಲ್ಲಿ.
ನಮ್ಮ ಯಜಮಾನ್ಕೊಂಡಲ್ಲಿ. ಅಯ್ಯೋ, ಇವನು ಬೈಕ್ ಮೊನ್ನಾಕ ಇವನೇನಕ್ಕೆ ಬಂದವನು ಇಲ್ಲಿಕ?
ನಾವು ಯಾವೂರಣ್ಣ ನಿಮ್ಮದು?
ನಮ್ದ ಇಲ್ಲೇ ಪಕ್ಕದೂರು. ಯಾಕಪ್ಪ?
ಈ ಊರವರಲ್ಲ ನೀವು?
ಇಲ್ಲ ಇಲ್ಲ, ಇವ್ರಲ್ಲ. ಏನು ಹೇಳು, ನನ್ನ ಕೆಲಸ ನಾನು ಹೋಗ್ಬೇಕು.
ಯಾರೋ ಒಂದಿಬ್ಬರು ಹೆಂಗ್ಸ್ರು ತಪ್ಸ್ಕೊಂಬಿಟ್ರೇನು?
ಏನಕ್ಕ ತಪ್ಸ್ಕೊಂಡಿದ್ಯಾ? ಹೇಯ್, ಯಾರ ನೀನು? ಏನು ಹೆಂಗ್ಸರು ತಪ್ಸ್ಕೊಂಡ್ರೆ ಏನು ಹೇಳ್ತಾ ಇದೀಯ ನೀನು? ಹಾಂ, ಯಾವ ನಿಂದು? ಏನು ಹೆಂಗ್ಸ್ರನ್ನ ಅಲ್ಲಿಂದ ಕರ್ಕೊಂಡೋಗಿ ಎಲ್ಲ ಮಾರಕ್ಕೆ ಪ್ಲಾನ್ ಮಾಡ್ತಾ ಇದೆಯೇನಾ?
ಹೇಯ್,
ಅಯ್ಯೋ ಭಗವಂತ, ಅಂತವನಲ್ಲನೋ ನನ್ನ. ನಮಗೂ ತೋಟ ಅದೇ, ಜಮೀನದೇ, ಇಬ್ಬರು ಮಕ್ಳವ್ರೆ, ಎಂಟ್ರವ್ರೆ, ಅಪ್ಪನ ಅಮ್ಮನ ಎಲ್ಲರವ್ರೆ. ನಾನು ಅಂತವನಲ್ಲ.
ಮತ್ತೆ ಇವಾಗ ನೀನೇ ಹೇಳ್ದೆ ತಾನೆ ಇಬ್ರು ಹೆಂಗಸರು ತಪ್ಸ್ಕೊಂಬಿಟ್ರು ಅಂತ?
ಏ ಹಂಗಲ್ಲನೋ. ಏ ನಮ್ಮಣ್ಣ ಲಾಯರು. ಹ್ಞೂ, ಲಾಯರ್ ಮನೆಗೆ ಕೆಲ್ಸಕ್ಕಿದ್ರು ಅವರಿಬ್ರು. ಅವ್ರ ಅಮ್ಮನ್ಗೆ ಗಣ್ಣಿಲ್ಲ, ಮಗಳಿಗೂ ಗಣ್ಣಿಲ್ಲ. ಮಗಳು ಗಂಡು ಬಿಟ್ಟಳು, ಅವ್ರ ಅಮ್ಮನು ಗಂಡು ಸತ್ತೋಳು.
ಓ, ಗಂಡ ಬಿಟ್ಟೋಳೊಬ್ಳು, ಗಂಡ ಸತ್ತೋಳೊಬ್ಳು.
ಹ್ಞೂನಣ್ಣ.
ಹ್ಞೂ, ಅದಕ್ಕೆ
ಗಂಡು ಬಿಟ್ಟೊಳಗೇನೋ ಬಾಳ್ ಕೊಡೋಣ ಅಂತ ನಾನು ಬಂದರೆ ತಪ್ಸ್ಕೊಂಬಿಟ್ರಣ್ಣ ಇಬ್ರು. ಹ್ಞೂ.
ಯಾವ ಅವ್ರದ್ದು?
ಯಾವ ಊರ ನಂಗೆ ತಿಳಿದಣ. ಅಮ್ಮನ ಹೆಸರು ಬಡ್ಡಿ ಬಂಗಾರಮ್ಮನು, ಮಗಳ ಹೆಸರು ಗೀತಾ.
ಓಹೋ, ಇದು ಕತೆ.
ಹ್ಞೂ, ಇದು ಕತೆ.
ಹುಡ್ಕುಡ್ಕೊ, ಗಂಡ ಬಿಟ್ಟೋಳ್ನ ಬಿಡ್ಬೇಡ, ತಾಳಿ ಕೊಟ್ಟು ಬಿಟ್ಟು ಗಿಟ್ಟಯ್ಯ ಅವ್ರ ಮನೆ ಹತ್ರಕ್ಕೆ ಹೋಗುವ.
ಯಾವ ಊರು ಯಾವುದೋ ತಿಳಿದಣ ನಂಕ.
ಊರ ಹೆಸರು ಹೇಳ್ಬೇಕೇನಾ?
ಹ್ಞೂನಣ್ಣ, ಏನಣ್ಣ?
ಅಮ್ಮ ನೋಡ್ದಮ್ಮ, ನನ್ನ ಗಂಡ ಅಂತ ಕೆಲಸ ಮಾಡ್ತವನೆ. ಅಯ್ಯೋ, ಊರ ಹೆಸರು ಹೇಳ್ಬಿಡ್ತಾನೋ ಏನೋ. ಇದೇ ಊರು, ಹೋಗು.
ಓ ಸರಣ ಸರಣ.
ಗಂಡ ಸತ್ತೋಳ್ ಕತೆ ಬಿಡು, ಗಂಡ ಬಿಟ್ಟೋಳ್ನಂತೂ ಬಿಡೇ ಬೇಡ. ಹ್ಞೂ, ತಾಳಿ ಕಟ್ಟೆ ಕರ್ಕೊಂಡು ಹೋಗ್ಬೇಕು ನೋಡಿ ನೀನು.
ತೆಳದಣ್ಣ ಅವರು ನಿಂಕ?
ಹ್ಞೂ, ತೆಳೆ ತೆಳೆದು. ಹ್ಞೂ.
ಸರಣ ಆಯ್ತಣ್ಣ, ನೀನು ಮಾತಾಡ್ಸಿದ್ದಕ್ಕೂ ಒಳ್ಳೆ ಉಪಕಾರ ಆಯ್ತು. ಹೋಗ್ತೀನಿ ಇವಾಗ ಅವ್ರ ಮನೆ ಹತ್ರಕ್ಕ. ಹೋಗಿರ್ತಾರೆ ಅವ್ರ ಮನೆ ಹತ್ರಕ್ಕ, ಹೋಗಿ ಅವ್ರ ಮನೆ ಹತ್ರ ಕೂತ್ಕೊಂತೀನಿ ನೋಡು. ತಾಳಿ ಕಟ್ಟೋರ್ಗೂ ಬಿಡಲ್ಲ.
ಬಿಟ್ಟುಗಿಟ್ಟಯ್ಯ ಗಂಡ ಬಿಟ್ಟೋಳ್ನ ತಾಳಿ ಕಟ್ಟಾಗ್ತಿರ್ಬೇಕು ನೀನು.
ಆಯ್ತಣ್ಣ, ಆಯ್ತಾಯ್ತು, ತಾಳಿ ಕಟ್ಟೆ ಕರ್ಕೊಂಡು ಹೋಗ್ತೀನಿ.
ಗಂಡ ಬಿಟ್ಟೋಳು ಗಂಡ ಸತ್ತೋಳು ಭಾರಿ ದುರಂಕಾರ ಇಬ್ರಿಗೂ. ಕಡಿಮೆ ಆದವರಲ್ಲ ಅವರು.
ಹ್ಞೂ ಹ್ಞೂ, ಕಡಿಮೆ ಆದವರಲ್ಲ.
ಇಬ್ರು ಸರಿಯಾಗವ್ರೆ, ಕಂತಿಗೆ ತಕ್ಕನದ್ ಬಂತೆ ಅಂತ. ಹ್ಞೂ, ಗಂಡ ಬಿಟ್ಟೋಳು ಗಂಡ ಸತ್ತೋಳು. ಹೋಗು ಹೋಗು. ನೋಡ್ದೆ ನಿನ್ ಗಂಡ ಹೆಂಗೆ ಹೇಳ್ತಾನೆ? ಅಯ್ಯೋ, ಅವ್ನ ಮುಖ ಮಚ್ಚೋಗ ಹೋಗು, ಅವ್ನಿಗೆ ಬರಬಾರ್ದು ಬಂದು ಓದ್ಕೊಂಡು ಹೋಗ. ಅವ್ನ ಕರಿನಾಗ ಕಚ್ಚ. ಅವನು ಯಾವ ಗಂಡು ಕಿತ್ತೋದನ? ಹಾಂ, ಅವನ ಕಣಕ ಡೈವರ್ಸ್ ಆಗೋಯ್ತು. ಇನ್ನು ಅವ್ನು ನನ್ನ ಗಂಡು ಅಲ್ಲ, ನಾನು ಅವನ ಹೆಂಡ್ರು ಅಲ್ಲ.
ಈ ಗಣ್ಣು ಬಿಟ್ಟೋಳು ಗಣ್ಣು ಸತ್ತೋಳು ಇಷ್ಟು ಬೇರೆ ನಮ್ಮ ಮನೆಗೆ ಹೊಲ್ಟೋಗ್ಬಿಟ್ಟವ್ರ? ನಂಗೇನೋ ಅನುಮಾನ, ಇಲ್ಲೇ ಎಲ್ಲೋ ಇರಬೇಕು ಅಂತ. ಹಾಂ, ಎತ್ತೋದ್ರು ನೋಡೋಣ ನೋಡೋಣ, ಇಲ್ಲೇ ಕುತ್ಕೊಂತೀನಿ. ಅದು ಎತ್ನಿಕ ಬರ್ತಾರ ನೋಡೋಣ. ಎಲ್ಲೋ ಅಲ್ಲೇ ಗಿಡಗಳ ಮರ್ಗಾಗಿದ್ದೋಗ್ಬಿಡ್ಬೇಕು. ಹ್ಞೂ,
ಅಮ್ಮ, ಆ ಬಾಕ್ಸ್ ಏನು ಮಾಡ್ದಮ್ಮ? ಲೇ, ಕಾಸುಗಳು ಎತ್ಕೊಂಡೆ, ಆ ಬಾಕ್ಸ್ನಾಗ ಬಿಸಾಕ್ಬಿಟ್ನೆ. ಅಮ್ಮ, ಈ ನನ್ನ ಮಗನೇನು ಈ ಸದ್ಯಕ್ಕೆ ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ ಅನ್ಸದಮ್ಮ. ಹೌದೇನೆ?
ಮನ್ಕೇನ ಓಡೋಗಿತ್ತಾರ? ಇಷ್ಟು ಬೇರೆ ನಾವು ಹೋಗೋದು ಹೆಂಗೆ? ಹಾಂ, ನೋ ನೋ ಅಣ್ಣ, ನೋ ಎತ್ತಾತ್ ಗಾಡಿನಾಗ ಓದ್ತಾ ಇದೆಯಾ?
ಯಾಕ?
ನಂಗೆ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಹೋಗೋಣ.
ಬಾಬಾ, ಬಿಟ್ಬಿಟ್ಟು ಹೋಗ್ತೀನಿ, ಬಾರ ಬಾರ, ಬಿಟ್ಬಿಟ್ಟು ಹೋಗ್ತೀನಿ.
ಅಣ್ಣ, ಅವ್ರ ಹಿಂದೆನೇ ಓಡ್ ಬಂದಿದ್ದೀರಣ್ಣ ನಾನು. ಹ್ಞೂ, ಅದೆಲ್ಲೋ ಗಿಡಗಳು ಚಂದಾಗಿದ್ದಂಗೆ ಅವ್ರೆ, ಅವ್ರ ಮನೆ ಹತ್ರಕ್ಕೆ ಹೋದಂಗಿಲ್ಲ. ನನ್ಗೇನೋ ಅನುಮಾನ ಅವ್ರ ಮನೆ ಹತ್ರಕ್ಕೆ ಹೋಗಿಲ್ಲ ಅನಿಸ್ತದೆ.
ಹಿಂದೆನೆ ಬಂದಿದ್ಯಾ ಅಂದ್ರೆ ಎಲ್ಲನ ಮುಚ್ಚಿಕೊಂಡಿರ್ತಾರೆ ನೋಡ.
ಹೌದೇ? ಹಾಗಾದ್ರೆ ಎಲ್ಲ ಮುಚ್ಚಿಕೊಂಡಿರ್ತಾರಂತೀಯ?
ಹ್ಞೂ ಹ್ಞೂ, ಬಿಡ್ಬೇಡ ಬಿಡ್ಬೇಡ. ಆ ಗಂಡ ಬಿಟ್ಟಳ ಅವಳು ನೋಡ, ಅವಳನ್ನ ಒದ್ದು ಎಳ್ಕೊಂಡು ಹೋಗ್ಬೇಕು ನೀನು ತಾಳಿ ಕಟ್ಬಿಟ್ಟು. ಬಿಟ್ಕಿಟ್ಟೆ ಅವಳನ್ನ.
ಬಿಡೋ ಮಾತೇ ಇಲ್ಲ ನಾವು, ಬಿಡೋ ಮಾತೇ ಇಲ್ಲ.
ಹಾಗಾದ್ರೆ ಅವ್ರು ಇಲ್ಲೇ ಎಲ್ಲ ಇತ್ತಲ್ಲೇ, ನೀನು ಅವ್ರ ಮನೆ ಹತ್ರಕ್ಕೆ ಹೋಗಿ ಏನು ಮಾಡ್ತೀಯಾ? ಮನೆ ಹತ್ರಕ್ಕೆ ಹೋಗ್ದಿರ ಇನ್ನು ಯಾರು ಎಲ್ಲಿಗೆ ಬೇಕಾದ್ರೆ ನುಗ್ಬಿಡ್ತಾರ ಅವ್ರು. ಸರಿ ಇಲ್ಲ ಅವ್ರಿಬ್ರು. ಇಲ್ಲೇ ಕೂತ್ಕ, ಅದು ಯಾವ ಕಡೆಯಿಂದ ಬರ್ತಾರ ನೋಡ, ಅಲ್ಲೆಲ್ಲ ಮರ್ಗ ಕೂತ್ಕೊಂಡು.
ಹಂಗಂತೀಯಾ?
ಹ್ಞೂ,
ಓ ಸರಣ ಆಯ್ತು, ನೀನು ಹೋಗೋಣ.
ಹುಷಾರಾ, ಮದುವೆ ಆದ್ಮೇಲೆ ನಮ್ಮ ಮನೆಗೆ ಬರ, ನಮ್ಮೂರ ಹೆಸರು ಹೇಳಿದ್ದೀನಲ್ಲ, ನಮ್ಮ ಮನೆಗೆ ಬರ, ಇಬ್ಬರಿಗೂ ಒಬ್ಬಟ್ಟು ಊಟ ಹಾಕ್ಸ್ತೀನಿ. ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ ನನಗ. ಆ ಗಂಡ ಬಿಟ್ಟಲ್ಲ ನೀನು ಆಗನ ಮದುವೆ ಆದ್ರೆ ಹತ್ತು ಸಾವಿರ ರೂಪಾಯಿ ಬಹುಮಾನ, ಒಂದೆರಡು ಜೊತೆ ಬಟ್ಟೆ, ಒಬ್ಬಟ್ಟು ಊಟ. ಏನಂತ್ಯ?
ಹತ್ತು ಸಾವಿರ ರೂಪಾಯಿ ಕೊಡ್ತೀಯಣ್ಣ?
ಹೂನಾ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಿಂಕ. ಹ್ಞೂ, ಎರಡು ಜೊತೆ ಬಟ್ಟೆಗೆ ಕೊಡಿಸ್ತೀನ. ನೀನು ಅವಳು ಗಂಡ ಬಿಟ್ಟವಳನ್ನ ತಾಳಿ ಕಟ್ಟಿ ನಮ್ಮ ಮನೆ ಕರ್ಕೊಂಬರ್ಬೇಕಾ?
ಆಯ್ತು ಬಿಡೋಣ, ನೀನು ಇಷ್ಟು ಹೇಳಿದ್ಮೇಲೆ ಅವಳನ್ನ ಬಿಡ್ತೀನ ನಾನು? ಬಿಡಲ್ಲ.
ಅಲ್ಲಿ ನಿಂತದಲ್ಲ ಗಾಡಿ,
ಓ ಗಾಡಿ ಚೆನ್ನಾಗಿದೆ.
ಅದ್ ನಿಂಕೆ ಅದ್ ನಿಂಕೆನಾ ಗಾಡಿ, ಅದ್ ನಿಂಕೆ ಕೊಟ್ಬಿಡ್ತೀನ. ಅವಳನ್ನ ಕೂಲ್ಸ್ಕೊಂಡು ಓಡಾಡ್ತಾ ಇರ.
ಆಯ್ತಣ್ಣ ಆಯಿತು, ನೀನು ಇಷ್ಟು ಧೈರ್ಯ ಹೇಳಿದ್ಮೇಲೆ ನಾನು ಬಿಡ್ತೀನಿ ಅವಳನ್ನ? ಹಾಂ, ಇಷ್ಟೆಲ್ಲ ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ, ಬಿಟ್ಟೋರುಂಟೇನಣ್ಣ? ಅವಳು ಮದುವೆ ಆಗೇ ಆಗ್ತೀನಿ, ನೋಡ್ತಾ ಇರೋ ನಾನು.
ಮದುವೆ ಆಗಿ ಮೂರು ದಿವ್ಸಕ್ಕೆ ನಮ್ಮ ಮನೆಗೆ ಬರ, ಬಾರ ನಮ್ಮ ಮನೆಕ.
ಬರ್ತೀನಿ ಬರ್ತೀನಿ. ಹ್ಞೂ
ಸರಿ, ನಾನು ಓದ್ತೀನಿ. ನಮ್ಮೂರ ಅಡ್ರೆಸ್ ಹೇಳಿದ್ದೀನಲ್ಲ, ಬಂದ್ಬಿಟ್ಟು ನಮ್ಮ ಮನೆಕ.
ಬರ್ತೀನಣ್ಣ ಬರ್ತೀನಿ. ನಾವು ಕರ್ಕೊಂಬರ್ತೀನಿ. ಹತ್ತು ಸಾವಿರ ರೂಪಾಯಿ ಗಾಡಿ ಎಲ್ಲ ಮರ್ತ್ಬಿಟ್ಟಯ್ಯ.
ಇಲ್ಲ ಬರ, ಇನ್ನ ಹೆಚ್ಚಿಗೆ ಕೊಡ್ತೀನಿ ಬರ.
ಲಾಟ್ರಿ ಲಾಟ್ರಿ, ಹಬ್ಬಬ್ಬಬ್ಬ ಡಬ್ಬಲ್ ಲಾಟ್ರಿ. ಹ್ಞೂ ಗೀತಿ ನನ್ನ ಹೆಂಡತಿ ಆತಾಳೆ, ಗಾಡಿ ಹತ್ತು ಸಾವಿರ ರೂಪಾಯಿ. ಓ ಬಿಟ್ಟೋರುಂಟ ಗೀತಿನ?
ಅಮ್ಮ ನೋಡ್ತೇನಮ್ಮ, ಇವನು ಎಷ್ಟು ಮೋಸಗಾರನು, ಅವನಿಗೆ ಎಷ್ಟು ಹೇಳ್ಕೊಡ್ತಾವ್ ನೋಡಮ್ಮ. ಲೇ ಇಲ್ಲಿಂದ ತಪ್ಪಿಸ್ಕೊಳಮ್ಮ ಅಂತೇಳಿ ಏನೋ ಮಾಡಿದ್ವು ಅಮ್ಮ. ನಮ್ಮನೆ ಬಿಟ್ಟು ಯಾರು ನೆಂಟ್ರವ್ರೆ ನಮ್ಮ ಮನೆಗ? ಜ್ಞಾಪಕ ಮಾಡ್ಕಮ್ಮ. ನೆಂಟರು ನೆಂಟರು ಹ್ಞೂ ಶಾನ್ ಬಗ್ರ ಮನೆ ಕೊಟ್ಬಿಡೋಣ ನಡಿ. ಹ್ಞೂ ನಡಿ, ಶಾನ್ ಬಗ್ರ ಮನೆ ಕೊಟ್ಬಿಡೋಣ. ಅಯ್ಯೋ ಅವ್ರು ಹೆಂಗೋ ಇಲ್ಲ ನಡಿಯೇ, ಒಳ್ಳೆಯವರೇ ಅವರು, ನಡಿ ಹೊರಟು.
ಇವ್ರು ಮನೆಗೆ ಹೊರಟು ಬಿಟ್ಟಿದ್ದಂಗೆ ಅವ್ರೆ. ತಡಿ ಮನೆಗೆ ಹೋಗ್ತೀನಿ ನಾನು, ಯಾಕೆ ಸುಮ್ಮನೆ. ಹ್ಞೂ ಏನು ಮಾಡೋದು, ಎತ್ತೋಗ್ಬಿಟ್ರೆ ಏನೋ ತಿಳಿಲ್ಲ ಏನಕ್ಕ.
ಏ ಓತವನ್ ಓತವನ್ ಲೇ, ಹೋಗ್ಲಿ ಮಾರು ಅಷ್ಟು ದೂರ, ಆಮೇಲೆ ಇಳಿಯೋಣ. ಇವಾಗ ಇಳಿದ್ಬಿಟ್ರೆ ತಿರ್ಗಾ ಬಂದ್ಬಿಡ್ತಾನೆ, ತಿರ್ಗಿ ಎಕ್ಕೋದು ಕಷ್ಟ ನಮ್ಮ. ಅಲ್ಲೇ ಎಕ್ಕೋದೇನೋ ಎಕ್ಕಿದ್ರೆ ಇಳಿಯೋದು ಹೆಂಗೆ? ಅಯ್ಯೋ ನಿಮ್ಮ ಮಗ್ ಮುಚ್ಚೋಗ, ಎಕ್ಕೋದೇನೋ ಎಕ್ಕಿದ್ರೆ ಕೋತ್ ಬರ್ಲಿಕ್ಕದಂಗೆ ಇವಾಗ ಇಳಿಯೋದು ಹೆಂಗಮ್ಮ? ಅದೇ ನಂಗೂ ತಿಳಿತಾ ಇಲ್ಲ ಲೇ. ಅದ್ಯಾಕ್ಲೆ ತಿರ್ಗಾ ವಾಪಸ್ ಬರ್ತಾವನೆ?
ಯಾಕೋ ನನ್ನ ಮನ್ಸು ಇಲ್ಲೇ ಎಲ್ಲೋ ಅವರೇ ಅಂತ ಹೇಳ್ತಾ ಇದೆ. ಎಲ್ಲಿರ್ಬೋದು ಅವರು? ಹಾಂ, ಈ ಮರಬಿಡ್ದಾಗ ಏನೋ ಕೂತ್ಕೊಂಬಿಟ್ಟವ್ರ? ಅಯ್ಯೋ ಅಲ್ಲೂ ದಾರಿ ಇಲ್ಲ, ಎತ್ತೋಗ್ಬಿಟ್ರು. ಹೂ
ಅಯ್ಯೋ ಇವನು ಬೈಕ್ ಮೊನ್ನಾಕ
ಇಲ್ಲೇ ಎಲ್ಲೋ ಅವರೇ ಅಂತ ಹೇಳ್ತಾ ಇದ್ ನನ್ನ ಮನ್ಸು. ಹ್ಞೂ ಎತ್ತೋಗ್ಬಿಟ್ರು ಯಾಳಾದ ಹೆಂಗಸ್ರು. ಓ ಬಂಗಾರಮ್ಮ ಬಂಗಾರಮ್ಮ ಬಂಗಾರಮ್ಮ
ನೋಡಮ್ಮ ಹೆಂಗೆ ಕೂಗ್ತಾವನೆ. ಅಯ್ಯೋ ಇವನು ಸೋತ್ ನನ್ನ ಮಗನ ಕರ ಬಾಯಿಗೆ ಬರ್ತಾವ ನೋಡ್ಕೈ ನಾಲ್ಕ ಮಾತುಗಳು, ಇವನು ಎದುರು ಬಿದ್ದು ಹೋಗ. ಎಲ್ಲ ನೀ ಇಂಥದ್ದಮ್ಮ, ಯಾವುದು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀಯ ಹೇಳಮ್ಮ? ಎಲ್ಲ ನಮಗೆ ರಿವರ್ಸ್ ಆಗೋ ಕೆಲಸಗಳೇ ಮಾಡಿದ್ಯಾ ಹೊರ್ತು ಉಪಯೋಗ ಆಗೋ ಕೆಲಸಗಳು ನೀನು ಯಾವುದು ಮಾಡಿಲ್ಲಮ್ಮ. ಎಲ್ಲ ಇದೇ ಕೆಲಸಗಳೇ ಮಾಡೋದು ನೀನು. ಯಾಕೋ ನನ್ನ ಹಣೆ ಬರನೇ ಸರಿಯಿಲ್ಲಲೇ ಗೀತೆ. ನನಗೇನು ಅನ್ಕೊಂಡ್ರು ಎಲ್ಲ ನನಗೆ ರಿವರ್ಸ್ ಆಗ್ತದೆ. ನಿನ್ನ ನಂಬ್ಕೊಂಡು ನಿನ್ನ ಜೊತೆಗೆ ಬರ್ತೀನಲ್ಲ, ನನ್ನ ನಾನೇ ಏನಂತ ತಗೊಂಡು ಹಾಕೊಬೇಕು ಪಟ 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 ಅಂತ.
ಬಂಗಾರಮ್ಮ ಬಂಗಾರಮ್ಮ ಎಲ್ಲಿದ್ಯಮ್ಮ?
ಮುಂದುವರಿಯುವುದು.